ಓಂ ಶಾಂತಿ. ಮುರಳಿಯ ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಯೋಗದ ಮೂಲಕ ತತ್ವಗಳನ್ನು ಪಾವನ ಮಾಡುವ ಸೇವೆ ಮಾಡಿರಿ. ಏಕೆಂದರೆ ಯಾವಾಗ ತತ್ವಗಳು ಪಾವನವಾಗುತ್ತವೆ ಆಗ ಈ ಸೃಷ್ಟಿಯಲ್ಲಿ ದೇವತೆಗಳು ಹೆಜ್ಜೆ ಇಡುತ್ತಾರೆ. ಪ್ರಶ್ನೆ: ತಮ್ಮ ಹೊಸ ರಾಜಧಾನಿಯಲ್ಲಿ ಯಾವುದೇ ಪ್ರಕಾರದ ಅಶಾಂತಿ ಇರಲು ಸಾಧ್ಯವಿಲ್ಲ, ಏಕೆ? ಉತ್ತರ: ಏಕೆಂದರೆ ಆ ರಾಜ್ಯ ತಮಗೆ ತಂದೆಯ ಮೂಲಕ ಆಸ್ತಿಯಲ್ಲಿ ಸಿಕ್ಕಿರುವುದು. ಎರಡನೆಯದಾಗಿ, ವರದಾತ ತಂದೆ ತಾವು ಮಕ್ಕಳಿಗೆ ಈಗಲೇ ವರದಾನದ ರೂಪದಲ್ಲಿ ಅಂದರೆ ಆಸ್ತಿಯ ರೂಪದಲ್ಲಿ ಕೊಡುತ್ತಾರೆ. ಆ ಕಾರಣದಿಂದಾಗಿ ಅಲ್ಲಿ ಅಶಾಂತಿ ಇರುವುದಿಲ್ಲ. ತಾವು ತಂದೆಗೆ ಮಕ್ಕಳಾಗುತ್ತೀರಾ ಅಂದಾಗ ಪೂರ್ತಿ ಆಸ್ತಿ ಪಡೆದುಕೊಳ್ಳುತ್ತೀರಾ. ಓಂ ಶಾಂತಿ. ಮಕ್ಕಳಂತೂ ತಿಳಿದುಕೊಂಡಿದ್ದೀರಾ, ನಾವು ಯಾರ ಮಕ್ಕಳಾಗಿದ್ದೇವೆ, ಅವರಿಗೆ ಸತ್ಯ ಸಾಹೇಬ ಎಂದು ಹೇಳಲಾಗುವುದು. ಆದ್ದರಿಂದ ವರ್ತಮಾನದಲ್ಲಿ ತಾವು ಮಕ್ಕಳಿಗೆ ಸಾಹೇಬ್ ಜಾದೆ ಎಂದು ಹೇಳಲಾಗತ್ತೆ, ಮಾಲೀಕನ ಮಕ್ಕಳು ಎಂದು. ಸತ್ಯತೆಯ ಮೇಲೆಯೂ ಒಂದು ಗಾದೆ ಹೇಳುತ್ತಾರೆ, ಸತ್ಯ ತಿನ್ನಬೇಕು, ಸತ್ಯವನ್ನ ತೊಡಬೇಕು, ಸತ್ಯವಾಗಿರಬೇಕು ಎಂದು. ಬಲೆ ಇದನ್ನು ಮನುಷ್ಯರು ಮಾಡಿರುವಂತಹದ್ದಾಗಿದೆ, ಆದರೆ ತಂದೆ ಕುಳಿತು ತಿಳಿಸುತ್ತಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಶ್ರೇಷ್ಠಾತಿ ಶ್ರೇಷ್ಠ ತಂದೆಗೆ ಇಷ್ಟೆಲ್ಲ ಮಹಿಮೆ ಇದೆ, ಅವರಿಗೆ ರಚಯಿತ ಎಂದು ಹೇಳಲಾಗುವುದು. ಮೊಟ್ಟ ಮೊದಲು ಮಕ್ಕಳ ರಚನೆ. ತಂದೆಗೆ ಮಕ್ಕಳಿದ್ದೀರಾ ಅಲ್ವಾ? ಎಲ್ಲ ಆತ್ಮರು ತಂದೆಯ ಜೊತೆಯಲ್ಲಿರುತ್ತೀರಾ. ಅದಕ್ಕೆ ಹೇಳಲಾಗತ್ತೆ ತಂದೆಯ ಮನೆ, ಮಧುರ ಮನೆ ಎಂದು. ಇದು ಮನೆ ಅಲ್ಲ, ಮಕ್ಕಳಿಗೆ ಗೊತ್ತಿದೆ ಅದು ನಮ್ಮ ಮಧುರ ಮನೆಯಾಗಿದೆ. ಇವರು ನಮ್ಮ ಮಧುರ ತಂದೆಯಾಗಿದ್ದಾರೆ. ಮಧುರ ಮನೆ ಶಾಂತಿಧಾಮವಾಗಿದೆ. ಅನಂತರ ಸತ್ಯಯುಗವೂ ಸಹ ಮಧುರ ಮನೆಯಾಗಿದೆ. ಏಕೆಂದರೆ ಅಲ್ಲಿ ಪ್ರತಿ ಮನೆಯಲ್ಲಿ ಶಾಂತಿ ಇರುವುದು. ಇಲ್ಲಿ ಪ್ರತಿ ಮನೆಯಲ್ಲಿ ಲೌಕಿಕ ತಂದೆ ತಾಯಿಯ ಬಳಿಯೂ ಅಶಾಂತಿ ಇದೆ. ಅಂದಾಗ ಪ್ರಪಂಚದಲ್ಲಿಯೂ ಸಹ ಅಶಾಂತಿ ಇದೆ. ಅಲ್ಲಂತೂ ಮನೆಯಲ್ಲಿಯೂ ಶಾಂತಿ ಇರುತ್ತೆ, ಪೂರ್ತಿ ಪ್ರಪಂಚದಲ್ಲಿಯೂ ಕೂಡ ಶಾಂತಿ ಇರುತ್ತೆ. ಸತ್ಯಯುಗಕ್ಕೆ ಹೊಸ ಚಿಕ್ಕ ಪ್ರಪಂಚ ಎಂದು ಹೇಳಲಾಗುವುದು. ಈ ಹಳೆಯ ಪ್ರಪಂಚ ಎಷ್ಟು ದೊಡ್ಡ ಪ್ರಪಂಚವಾಗಿದೆ. ಸತ್ಯಯುಗದಲ್ಲಿ ಸುಖ ಶಾಂತಿ ಇರುತ್ತದೆ, ಯಾವುದೇ ಕಲಹ ಜಗಳದ ಮಾತು ಇರುವುದಿಲ್ಲ.
ಏಕೆಂದರೆ ಬೇಹದ್ದಿನ ತಂದೆಯಿಂದ ಶಾಂತಿಯ ಆಸ್ತಿ ಸಿಕ್ಕಿದೆ. ಗುರು ಗೋಸಾಯಿಗಳು ಆಶೀರ್ವಾದ ಮಾಡುತ್ತಾರೆ, ಪುತ್ರವಾನ್ ಭವ, ಆಯುಷ್ವಾನ್ ಭವ ಎಂದು. ಇದು ಏನು ಹೊಸ ಆಶೀರ್ವಾದ ಕೊಡುವುದಿಲ್ಲ. ತಂದೆಯಿಂದ ಆಟೋಮೆಟಿಕಲಿ ಆಸ್ತಿ ಸಿಗುವುದು. ಈಗ ತಂದೆ ತಾವು ಮಕ್ಕಳಿಗೆ ಸ್ಮೃತಿ ಮಾಡಿಸುತ್ತಿದ್ದಾರೆ. ಯಾವ ಪಾರಲೌಕಿಕ ತಂದೆಯನ್ನು ಭಕ್ತಿಯಲ್ಲಿ ಎಲ್ಲ ಧರ್ಮದವರು ನೆನಪು ಮಾಡುತ್ತಾರೆ. ಯಾವಾಗ ದುಃಖದ ಪ್ರಪಂಚವಾಗುವುದು ಆಗ ಎಲ್ಲರೂ ತಂದೆಯನ್ನ ನೆನಪಿಸುತ್ತಾರೆ. ಇದಾಗಿದೆ ಪತಿತ ಹಳೆಯ ಪ್ರಪಂಚ. ಹೊಸ ಪ್ರಪಂಚದಲ್ಲಿ ಸುಖವಿರುವುದು, ಅಶಾಂತಿಯ ಹೆಸರು ಗುರುತು ಇರುವುದಿಲ್ಲ. ಈಗ ತಾವು ಮಕ್ಕಳು ಪವಿತ್ರ ಗುಣವಂತರಾಗಬೇಕು, ಇಲ್ಲವೆಂದರೆ ಬಹಳ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು. ತಂದೆಯ ಜೊತೆ ಜೊತೆಯಲ್ಲಿ ಧರ್ಮರಾಜ ಇದ್ದಾರೆ, ಲೆಕ್ಕಾಚಾರ ಚುಕ್ತ ಮಾಡಿಸುವಂತಹವರು. ಧರ್ಮರಾಜನ ಸಭೆ ಕುಳಿತುಕೊಳ್ಳುವುದು, ಪಾಪಗಳ ಶಿಕ್ಷೆಗಳಂತೂ ಅವಶ್ಯವಾಗಿ ಸಿಗುವುದು. ಯಾರು ಒಳ್ಳೆಯ ರೀತಿ ಪರಿಶ್ರಮ ಪಡುತ್ತಾರೆ ಅವರು ಶಿಕ್ಷೆಗಳನ್ನು ಅನುಭವಿಸುವುದಿಲ್ಲ, ಪಾಪದ ಶಿಕ್ಷೆ ಸಿಗುವುದು. ಇದಕ್ಕೆ ಕರ್ಮಭೋಗ ಎಂದು ಹೇಳಲಾಗುವುದು. ಇಲ್ಲಂತೂ ರಾವಣನ ಪರಾಯ ರಾಜ್ಯವಿದೆ, ಇದರಲ್ಲಿ ಅಪಾರವಾದಂತಹ ದುಃಖವಿದೆ. ರಾಮರಾಜ್ಯದಲ್ಲಿ ಅಪಾರವಾದ ಸುಖ ಇರುವುದು. ತಾವು ತಿಳಿಸುತ್ತೀರಾ ಅನೇಕರಿಗೆ, ಮತ್ತೆ ಕೆಲವರು ತಕ್ಷಣ ತಿಳಿದುಕೊಳ್ಳುತ್ತಾರೆ, ಇನ್ನು ಕೆಲವರು ನಿಧಾನವಾಗಿ ತಿಳಿದುಕೊಳ್ಳುತ್ತಾರೆ. ಕಡಿಮೆ ತಿಳಿದುಕೊಳ್ಳುತ್ತಾರೆ ಅಂದಾಗ ತಿಳಿದುಕೊಳ್ಳಿ, ಅವರು ಭಕ್ತಿಯನ್ನು ಕೂಡ ನಿಧಾನವಾಗಿ ಮಾಡಿದ್ದಾರೆ, ಅಂದರೆ ಲೇಟಾಗಿ ಪ್ರಾರಂಭ ಮಾಡಿದ್ದಾರೆ. ಯಾರು ಶುರುವಿನಿಂದ ಭಕ್ತಿ ಮಾಡಿದ್ದಾರೆ ಅವರು ಜ್ಞಾನವನ್ನು ಸಹ ಬೇಗ ತಿಳಿದುಕೊಳ್ಳುತ್ತಾರೆ, ಏಕೆಂದರೆ ಅವರು ಫಸ್ಟ್ ನಂಬರಲ್ಲಿ ಹೋಗಬೇಕಾಗಿದೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ಆತ್ಮರು ಮಧುರ ಮನೆಯಿಂದ ಇಲ್ಲಿ ಬಂದಿದ್ದೇವೆ. ಶಾಂತಿ ಮೂವಿ ಟಾಕಿ ಇದೆ ಅಲ್ವಾ? ಪರಮಧಾಮ ಮೂಲವತನದಲ್ಲಿ ಶಾಂತಿ ಇರತ್ತೆ, ಸೂಕ್ಷ್ಮವತನದಲ್ಲಿ ಸನ್ನೆ ಇರತ್ತೆ, ಈ ಸಾಕಾರ ಪ್ರಪಂಚದಲ್ಲಿ ಶಬ್ದ. ಮಕ್ಕಳು ಧ್ಯಾನದಲ್ಲಿ ಹೋದಾಗ ಹೇಳುತ್ತಾರೆ, ಅಲ್ಲಿ ಮೂವಿ ನಡೆಯುತ್ತೆ, ಕೇವಲ ಸನ್ನೆಯ ಭಾಷೆ ನಡೆಯುತ್ತೆ ಎಂದು. ಜ್ಞಾನ ಮಾರ್ಗದ ಜೊತೆ ಸನ್ನೆಯ ಭಾಷೆ ಅಥವಾ ಧ್ಯಾನದಲ್ಲಿ ಹೋಗೋದಕ್ಕೆ ಏನು ಸಂಬಂಧ ಇಲ್ಲ. ಮುಖ್ಯ ಮಾತಾಗಿದೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ, ಬೇರೆ ಯಾವುದೇ ಮಾತಿಲ್ಲ. ತಂದೆ ನಿರಾಕಾರ ಆಗಿದ್ದಾರೆ, ಮಕ್ಕಳು ಸಹ ಅಂದರೆ ಆತ್ಮವೂ ಸಹ ಈ ಶರೀರದಲ್ಲಿ ನಿರಾಕಾರ ಆಗಿದೆ, ಬೇರೆ ಯಾವುದೇ ಮಾತು ಬರುವುದಿಲ್ಲ. ಆತ್ಮನ ಪ್ರೀತಿಯಂತೂ ಒಬ್ಬ ಪರಂಪಿತ ಪರಮಾತ್ಮನ ಜೊತೆಯಲ್ಲಿ ಇದೆ. ಶರೀರಗಳಂತೂ ಎಲ್ಲರದು ಪತಿತವಾಗಿದೆ ಅಂದಾಗ ಪತಿತ ಶರೀರದ ಜೊತೆ ಪ್ರೀತಿ ಇಟ್ಟುಕೊಳ್ಳಬಾರದು. ಆತ್ಮ ಬಲೆ ಪಾವನವಾಗತ್ತೆ, ಆದರೆ ಶರೀರವಂತೂ ಪತಿತವಾಗಿದೆ.
ಪತಿತ ಪ್ರಪಂಚದಲ್ಲಿ ಶರೀರ ಪಾವನವಾಗುವುದಿಲ್ಲ. ಆತ್ಮ ಅಂತೂ ಇಲ್ಲಿಯೇ ಪಾವನ ಆಗಬೇಕು, ಆಗಲೇ ಈ ಹಳೆಯ ಶರೀರಗಳ ವಿನಾಶವಾಗುವುದು. ಆತ್ಮ ಅಂತೂ ಅವಿನಾಶಿಯಾಗಿದೆ. ಆತ್ಮನ ಕೆಲಸವಾಗಿದೆ ಬೇಹದ್ದಿನ ತಂದೆಯನ್ನು ನೆನಪು ಮಾಡಿ ಪಾವನ ಆಗುವುದು. ಆತ್ಮ ಪವಿತ್ರವಾಗಿದ್ದಾಗ ಶರೀರವೂ ಸಹ ಪವಿತ್ರವಾಗಿರುವುದು ಬೇಕಾಗುವುದು. ಅದು ಸಿಗತ್ತೆ ಹೊಸ ಪ್ರಪಂಚದಲ್ಲಿ. ಆತ್ಮ ಬಲೆ ಪಾವನವಾಗತ್ತೆ. ಆತ್ಮನಿಗೆ ಒಬ್ಬ ಪರಂಪಿತ ಪರಮಾತ್ಮನ ಜೊತೆಯಲ್ಲಿಯೇ ಯೋಗ ಜೋಡಿಸಬೇಕು ಅಷ್ಟೇ. ಈ ಪತಿತ ಶರೀರವನ್ನ ಮುಟ್ಟಲೂ ಬಾರದು, ಟಚ್ಚೆ ಮಾಡಬಾರದು. ಆತ್ಮಗಳ ಜೊತೆ ತಂದೆ ಮಾತನಾಡುತ್ತಿದ್ದಾರೆ. ಈ ಎಲ್ಲ ಮಾತುಗಳು ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ. ಸತ್ಯಯುಗದಿಂದ ಹಿಡಿದು ಕಲಿಯುಗದವರೆಗೆ ಶರೀರಗಳ ಜೊತೆ ಸಿಕ್ಕಿಕೊಂಡಿದ್ದೀರಾ. ಬಲೆ ಅಲ್ಲಿ ಆತ್ಮ ಮತ್ತು ಶರೀರ ಎರಡೂ ಪವಿತ್ರವಾಗಿರುತ್ತೆ ಸತ್ಯಯುಗದಲ್ಲಿ. ಅಲ್ಲಿ ವಿಕಾರದಲ್ಲಿ ಹೋಗುವುದಿಲ್ಲ. ಇದರಿಂದ ಶರೀರ ಮತ್ತು ಆತ್ಮ ವಿಕಾರಿ ಆಗುವ ಹಾಗೆ ಇರುವುದಿಲ್ಲ. ವಲ್ಲಭಾಚಾರ್ಯರು ಇರ್ತಾರೆ, ಟಚ್ ಮಾಡಲಿಕ್ಕೆ ಕೊಡೋದಿಲ್ಲ ಅವರು. ತಾವು ತಿಳಿದುಕೊಂಡಿದ್ದೀರಾ, ಅವರ ಆತ್ಮ ಏನು ನಿರ್ವಿಕಾರಿ ಪವಿತ್ರವಾಗಿರುವುದಿಲ್ಲ. ಒಂದು ವಲ್ಲಭಾಚಾರಿ ಪಂಥವಿದೆ, ಅವರು ತಮ್ಮನ್ನ ತಾವು ಶ್ರೇಷ್ಠ ಕುಲದವರೆಂದು ತಿಳಿದುಕೊಳ್ಳುತ್ತಾರೆ. ಶರೀರವನ್ನ ಮುಟ್ಟಲು ಬಿಡುವುದಿಲ್ಲ, ಟಚ್ಚು ಮಾಡಿಸ್ಕೊಳ್ಳೋದಿಲ್ಲ. ಇದನ್ನ ತಿಳಿದುಕೊಂಡಿಲ್ಲ, ನಾವು ವಿಕಾರಿಗಳು, ಅಪವಿತ್ರರಾಗಿದ್ದೇವೆ. ಈ ಶರೀರವಂತೂ ಭ್ರಷ್ಟಾಚಾರದಿಂದ ಜನ್ಮ ಪಡೆದಿದೆ. ಈ ಮಾತುಗಳನ್ನ ತಂದೆಯೇ ಬಂದು ತಿಳಿಸುತ್ತಾರೆ. ಆತ್ಮ ಪಾವನವಾದಾಗ ಶರೀರವು ಪರಿವರ್ತನೆ ಆಗುವುದು, ಶರೀರವನ್ನ ಬದಲಾಯಿಸಬೇಕಾಗುವುದು. ಪಾವನ ಶರೀರವಿದ್ದಾಗ ಪಂಚತತ್ವಗಳು ಪಾವನವಾಗುವುದು. ಸತ್ಯಯುಗದಲ್ಲಿ ತತ್ವಗಳು ಸಹ ಪವಿತ್ರವಾಗಿರುತ್ತೆ. ಅದಕ್ಕಾಗಿಯೇ ಶರೀರವು ಪವಿತ್ರವಾಗುವುದು. ದೇವತೆಗಳು ಪತಿತ ಶರೀರದಲ್ಲಿ, ಪತಿತ ಪ್ರಪಂಚದಲ್ಲಿ ಹೆಜ್ಜೆ ಇಡುವುದಿಲ್ಲ. ಅವರ ಆತ್ಮ ಮತ್ತು ಶರೀರ ಎರಡೂ ಪವಿತ್ರವಾಗಿರತ್ತೆ, ಪಾವನವಾಗಿರತ್ತೆ. ಆದ್ದರಿಂದ ಅವರು ಸತ್ಯಯುಗದಲ್ಲಿಯೇ ಹೆಜ್ಜೆ ಇಡುತ್ತಾರೆ. ಇದಾಗಿದೆ ಪತಿತ ಪ್ರಪಂಚ. ಆತ್ಮ ಪಾರಲೌಕಿಕ ತಂದೆ ಪರಮಾತ್ಮನನ್ನು ನೆನಪು ಮಾಡುತ್ತದೆ. ಒಬ್ಬರಾಗಿದ್ದಾರೆ ಶಾರೀರಿಕ ತಂದೆ, ಮತ್ತೊಬ್ಬರಾಗಿದ್ದಾರೆ ಆತ್ಮನಿಗೆ ತಂದೆ, ಅಶರೀರಿ ತಂದೆ. ಅಶರೀರಿ ತಂದೆಯನ್ನು ನೆನಪು ಮಾಡುತ್ತೀರಾ? ಏಕೆಂದರೆ ಅವರಿಂದ ಅಂತಹ ಸುಖದ ಆಸ್ತಿ ಅವಶ್ಯವಾಗಿ ಸಿಗುವುದು. ಅಂದಾಗ ನೆನಪು ಮಾಡದೇ ಇರಲು ಸಾಧ್ಯವಿಲ್ಲ. ಬಲೆ ಈ ಸಮಯದಲ್ಲಿ ತಮೋ ಪ್ರಧಾನರಾಗಿದ್ದೀರಾ, ಆದರೂ ಸಹ ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡುತ್ತೀರಾ. ಮತ್ತೆ ಈ ಉಲ್ಟಾ ಶಿಕ್ಷಣ ಸಿಗತ್ತೆ, ಈಶ್ವರ ಸರ್ವವ್ಯಾಪಿ ಎಂದು ದ್ವಾಪರ ಯುಗದಿಂದ. ಅನಂತರ ಈ ಮಾತುಗಳಲ್ಲಿಯೇ ತಬ್ಬಿಬ್ಬಾಗುತ್ತಾರೆ ಮನುಷ್ಯರು. ಈ ಎಲ್ಲ ತಪ್ಪುಗಳನ್ನ ತಂದೆಯೇ ಬಂದು ತಿಳಿಸುತ್ತಾರೆ. ತಂದೆ ಒಂದೇ ಮನ್ಮನ ಭವದ ಮಂತ್ರವನ್ನು ಕೊಡುತ್ತಾರೆ.
ಅದರ ಅರ್ಥವೂ ಸಹ ಬೇಕಾಗಿದೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಅಷ್ಟೇ. ಇದೇ ಗೂಂಗು ಇರಬೇಕು. ಇದರಿಂದ ತಾವು ಪಾವನರಾಗುತ್ತೀರಾ. ದೇವತೆಗಳು ಪವಿತ್ರವಾಗಿರುತ್ತಾರೆ. ಈಗ ತಂದೆ ಬಂದು ಪುನಃ ಆ ರೀತಿ ಪವಿತ್ರರನ್ನಾಗಿ ಮಾಡುತ್ತಿದ್ದಾರೆ. ಸನ್ಮುಖದಲ್ಲಿ ಮುಖ್ಯ ಗುರಿ ಉದ್ದೇಶವೂ ಇದೆ. ಯಾವ ಮೂರ್ತಿಗಳನ್ನ ತಯಾರು ಮಾಡುವಂತಹ ಮನುಷ್ಯರಿರುತ್ತಾರೆ, ಮನುಷ್ಯರ ಮುಖಗಳನ್ನ ನೋಡಿ ತಕ್ಷಣ ಅವರ ಭೂತಗಳನ್ನ ಮಾಡುತ್ತಾರೆ, ಅಂದ್ರೆ ಅವರ ಗೊಂಬೆಗಳನ್ನ ಮಾಡುತ್ತಾರೆ. ಹೇಗೆ ಅವರು ಬದುಕಿದ್ದು ನಮ್ಮ ಎದುರುಗಡೆ ಇದ್ದಾರೆ ಅನ್ನುವ ರೀತಿಯಲ್ಲಿ ಮೂರ್ತಿಗಳನ್ನ ತಯಾರು ಮಾಡುತ್ತಾರೆ. ಅದೆಲ್ಲ ಜಡಭೂತಗಳು. ಇಲ್ಲಿ ತಂದೆ ತಮಗೆ ಹೇಳುತ್ತಾರೆ, ತಾವೀ ರೀತಿ ಚೈತನ್ಯ ಲಕ್ಷ್ಮೀ ನಾರಾಯಣರು ಆಗಬೇಕು. ಹೇಗೆ ಆಗುತ್ತೀರಾ? ಮನುಷ್ಯರಿಂದ ದೇವತೆಗಳು ತಾವು ಈ ವಿದ್ಯಾಭ್ಯಾಸ ಮತ್ತು ಪವಿತ್ರತೆಯ ಶಕ್ತಿಯಿಂದ ಆಗುತ್ತೀರಾ. ಈ ಶಾಲೆಯೇ ಮನುಷ್ಯರಿಂದ ದೇವತೆಗಳಾಗುವಂತಹದ್ದಿದೆ. ಅವರು ಏನು ಭೂತಗಳನ್ನ ಅಂದ್ರೆ ಮನುಷ್ಯರ ಚಿತ್ರಗಳನ್ನ ತಯಾರು ಮಾಡುತ್ತಾರೆ, ಅದಕ್ಕೆ ಕಲೆ ಎಂದು ಹೇಳಲಾಗುವುದು. ಅದೇ ಮುಖ ಅದೇ ಚಿತ್ರ ತಯಾರು ಮಾಡುತ್ತಾರೆ. ಇದರಲ್ಲಿ ಅದ್ ಅಂತಹ ಮಾತಿಲ್ಲ. ಅಂದ್ರೆ ನಾವು ಲಕ್ಷ್ಮೀನಾರಾಯಣರು ಚೈತನ್ಯದಲ್ಲಿ ಆಗ್ತೇವೆ, ಅದೆಲ್ಲ ಜಡ ಚಿತ್ರಗಳು. ಆದ್ರೆ ತಾವಿಲ್ಲಿ ನ್ಯಾಚುರಲ್ ಆಗಿ ಚೈತನ್ಯ ಮೂರ್ತಿಗಳಾಗುತ್ತೀರಾ. ಪಂಚತತ್ವಗಳ ಚೈತನ್ಯ ಶರೀರವಿರುವುದು. ಇದೆಲ್ಲ ಜಡ ಚಿತ್ರಗಳು ಮನುಷ್ಯರು ತಯಾರು ಮಾಡಿದ್ದಾರೆ. ಸೇಮ್ ಇರ್ಲಿಕ್ಕಂತೂ ಸಾಧ್ಯ ಇಲ್ಲ, ಏಕೆಂದ್ರೆ ದೇವತೆಗಳ ಫೋಟೋ ಅಂತೂ ತೆಗಿಲಿಕ್ಕಾಗಲ್ಲ. ಧ್ಯಾನದಲ್ಲಿ ಬಲೆ ಸಾಕ್ಷಾತ್ಕಾರ ಮಾಡ್ಕೊಂಡು ಬರ್ತಾರೆ, ಆದ್ರೆ ಫೋಟೋ ತೆಗಿಲಿಕ್ಕಾಗೋದಿಲ್ಲ. ಹೇಳ್ತಾರೆ, ನಾವ್ ಈ ರೀತಿ ಸಾಕ್ಷಾತ್ಕಾರ ಮಾಡ್ಕೊಂಬಂದ್ವಿ, ನಮ್ಗೆ ಈ ರೀತಿ ಕಾಣಿಸ್ತು, ನಮ್ಗೆ ಈ ರೀತಿ ಸಾಕ್ಷಾತ್ಕಾರವಾಯಿತೆಂದು. ಚಿತ್ರಗಳಂತೂ ಸ್ವಯಂದು ಇರೋದಿಲ್ಲ, ಅನ್ಯರದ್ದೂ ಸಹ ತಯಾರು ಮಾಡ್ಲಿಕ್ಕಾಗಲ್ಲ. ಹೇಗಿದೆ ಹಾಗೇನೆ ಸ್ವಯಂ ಆ ರೀತಿ ತಯಾರಾದಾಗಲೇ ತಂದೆಯಿಂದ ಜ್ಞಾನ ಪಡ್ಕೊಂಡು ಪೂರ್ಣ ಮಾಡ್ತಾರೆ. ಕಲ್ಪದ ಮೊದಲಿನಂತೆ. ಹೇಗೆ ಇದೆಲ್ಲ ವಿಧಿಯ ವಿಧಾನ, ವಂಡರ್ಫುಲ್ ಡ್ರಾಮಾ ಆಗಿದೆ. ತಂದೆ ಕುಳಿತು ಈ ಡ್ರಾಮಾದ ಮಾತುಗಳನ್ನ ತಿಳಿಸುತ್ತಾರೆ. ಮನುಷ್ಯರಿಗೆ ಎಲ್ಲ ಮಾತುಗಳು ವಿಚಾರದಲ್ಲಿಯೂ ಸಹ ಇರುವುದಿಲ್ಲ. ಅವರ ಮುಂದೆ ಹೋಗಿ, ದೇವತೆಗಳ ಮುಂದೆ ಹೋಗಿ ತಲೆ ಬಾಗುತ್ತಾರೆ, ತಿಳಿದುಕೊಳ್ಳುತ್ತಾರೆ ಇವರು ರಾಜ್ಯ ಮಾಡಿ ಹೋಗಿದ್ದಾರೆಂದು. ಆದರೆ ಯಾವಾಗ ಅದೇನೂ ಗೊತ್ತಿಲ್ಲ, ನಂತರ ಯಾವಾಗ ಬರ್ತಾರೆ, ಏನ್ ಮಾಡ್ತಾರೆ ಏನೂ ಗೊತ್ತಿಲ್ಲ. ತಾವು ತಿಳಿದುಕೊಂಡಿದ್ದೀರಾ ಸೂರ್ಯವಂಶಿ ಚಂದ್ರವಂಶೀಯರಾಗಿದ್ದು ಯಾರು ಹೋಗಿದ್ದಾರೆ ಅವರು ಪುನಃ ಅವಶ್ಯವಾಗಿ ತಯಾರಾಗುತ್ತಾರೆ ಈ ಜ್ಞಾನದಿಂದ. ಅದ್ಭುತ ಅಲ್ವಾ? ಈಗ ತಂದೆ ತಿಳಿಸುತ್ತಾರೆ, ಈ ರೀತಿ ಪುರುಷಾರ್ಥ ಮಾಡುವುದರಿಂದ ತಾವೇ ದೇವತೆಗಳಾಗುತ್ತೀರಾ.
ಆಕ್ಟಿವಿಟಿ ಅದೇ ನಡೆಯುತ್ತೆ, ಏನು ಸತ್ಯಯುಗ ತ್ರೇತಾಯುಗದಲ್ಲಿ ನಡೆಯುವುದಿದೆ. ಎಷ್ಟು ಅದ್ಭುತವಾದ ಜ್ಞಾನವಾಗಿದೆ ಇದು. ಬುದ್ಧಿಯಲ್ಲಿ ನಿಲ್ಲುವುದು ಯಾವಾಗ? ಯಾವಾಗ ಮನಸ್ಸು ಶುದ್ಧವಾಗಿರುತ್ತೆ. ಎಲ್ಲರ ಬುದ್ಧಿಯಲ್ಲಿ ಈ ಮಾತುಗಳು ನಿಲ್ಲುವುದಿಲ್ಲ. ಪರಿಶ್ರಮ ಬೇಕು, ಪರಿಶ್ರಮವಿಲ್ಲದೆ ಯಾವ ಫಲವೂ ಸಿಗುವುದಿಲ್ಲ. ತಂದೆಯಂತೂ ಪುರುಷಾರ್ಥ ಮಾಡಿಸುತ್ತಿರುತ್ತಾರೆ, ಬಲೆ ಡ್ರಾಮಾನುಸಾರವಾಗಿಯೇ ಆಗುವುದು, ಆದರೆ ಪುರುಷಾರ್ಥವಂತೂ ಮಾಡಲೇಬೇಕು. ಈ ರೀತಿ ಸುಮ್ಮನೆ ಕುಳಿತುಕೊಂಡ್ಬಿಟ್ರೆ ಆಗಲ್ಲ, ಡ್ರಾಮದಲ್ಲಿದ್ದರೆ ಆಗತ್ತೆ, ಡ್ರಾಮದಲ್ಲಿದ್ದರೆ ನಾವು ಪುರುಷಾರ್ಥ ಮಾಡ್ತೀವಿ, ಹ್ಮ್ ಆ ರೀತಿ ಅಲ್ಲ. ಹಾಗೇನೆ ಕಾಡಿನ ವಿಚಾರ ಉಳ್ಳಂತಹವರು ಬಹಳಷ್ಟು ಜನ ಇರ್ತಾರೆ. ನಮ್ಮ ಅದೃಷ್ಟದಲ್ಲಿದ್ದರೆ ನಾವು ಪುರುಷಾರ್ಥ ಅವಶ್ಯವಾಗಿ ಮಾಡ್ತೀವಿ ಅಂತ ಹೇಳುತ್ತಾರೆ. ಬಾಬಾ ಹೇಳ್ತಾರೆ, ಅರೇ ಪುರುಷಾರ್ಥ ಅಂತೂ ನೀವು ಮಾಡಬೇಕು ಅಲ್ವಾ? ಪುರುಷಾರ್ಥ ಮತ್ತು ಪ್ರಾಲಬ್ಧ ಇರತ್ತೆ. ಮನುಷ್ಯರು ಕೇಳ್ತಾರೆ, ಪುರುಷಾರ್ಥ ದೊಡ್ಡದ ಪ್ರಾಲಬ್ಧ ದೊಡ್ಡದ ಎಂದು. ಈಗ ದೊಡ್ಡದಂತೂ ಪ್ರಾಲಬ್ಧವೇ ಇರಬಹುದು, ಆದರೆ ಪುರುಷಾರ್ಥ ಮಾಡಿದ್ರೇನೆ ಪ್ರಾಲಬ್ಧ ಸಿಗತ್ತೆ. ಹಾಗಾಗಿ ಪುರುಷಾರ್ಥಕ್ಕೆ ದೊಡ್ಡದು ಅಂತ ಹೇಳಲಾಗತ್ತೆ. ಅದರಿಂದ ಪ್ರಾಲಬ್ಧ ತಯಾರಾಗತ್ತೆ. ಪ್ರತಿಯೊಬ್ಬ ಮನುಷ್ಯರು ಪುರುಷಾರ್ಥದಿಂದಲೇ ಎಲ್ಲವನ್ನು ಪಡೆದುಕೊಳ್ಳುತ್ತಾರೆ. ಕೆಲವರು ಈ ರೀತಿ ಕಲ್ಲು ಬುದ್ಧಿ ಉಳ್ಳವರಾಗಿರುತ್ತಾರೆ, ಉಲ್ಟಾ ತಗೊಳ್ತಾರೆ. ಬಾಬಾ ಹೇಳುವಂತಹ ಜ್ಞಾನವನ್ನ ಉಲ್ಟಾ ಅರ್ಥ ಮಾಡ್ಕೊಳ್ತಾರೆ. ತಿಳಿಸ್ಕೊಡ್ಲಾಗತ್ತೆ, ಇವರ ಅದೃಷ್ಟದಲ್ಲಿ ಇಲ್ಲ, ಅದಕ್ಕೆ ಇವರು ಈ ರೀತಿ ಮಾಡ್ತಾರೆ ಎಂದು ಮುರಿದು ಹೋಗ್ತಾರೆ. ಅದೃಷ್ಟದಲ್ಲಿ ಇಲ್ಲ ಅಂದ್ರೆ ಬಾಬರವರ ಜ್ಞಾನವನ್ನ ಯಥಾರ್ಥವಾಗಿ ಅರ್ಥನೂ ಮಾಡ್ಕೊಳ್ಳೋದಿಲ್ಲ, ಮುರಿದೋಗ್ತಾರೆ. ಇಲ್ಲಿ ತಾವು ಮಕ್ಕಳು ಎಷ್ಟು ಪುರುಷಾರ್ಥ ಮಾಡ್ತೀರಾ, ತಂದೆ ಎಷ್ಟು ಪುರುಷಾರ್ಥ ಮಾಡಿಸ್ತಾರೆ, ಹಗಲು ರಾತ್ರಿ ತಿಳಿಸುತ್ತಲೇ ಇರುತ್ತಾರೆ. ತಮ್ಮ ಕ್ಯಾರೆಕ್ಟರನ್ನ ಅವಶ್ಯವಾಗಿ ಸುಧಾರಣೆ ಮಾಡಿಕೊಳ್ಳಬೇಕು. ನಂಬರ್ ಒನ್ ಕ್ಯಾರೆಕ್ಟರ್ ಆಗಿದೆ ಪಾವನರಾಗುವುದು. ದೇವತೆಗಳಂತೂ ಇರುವುದೇ ಪಾವನರು. ಮತ್ತೆ ಯಾವಾಗ ಬಿದ್ದು ಹೋಗ್ತಾರೆ, ವಿಕಾರಗಳಿಗೆ ವಶ ಆಗ್ತಾರೆ, ಕ್ಯಾರೆಕ್ಟರ್ ಕೆಟ್ಟು ಹೋಗುತ್ತೆ, ಏಕ್ದಂ ಪತಿತರಾಗುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಮ್ಮದಂತೂ ಎ ಒನ್ ಕ್ಯಾರೆಕ್ಟರ್ ಇತ್ತು, ನಂತರ ಏಕ್ದಂ ಬಿದ್ದು ಹೋದೆವು. ಪೂರ್ತಿ ಆಧಾರ ಪವಿತ್ರತೆಯ ಮೇಲೆ ಇದೆ. ಇದರಲ್ಲಿಯೇ ಬಹಳ ಡಿಫಿಕಲ್ಟ್ ಇದೆ, ಪರಿಶ್ರಮವಾಗತ್ತೆ. ಮನುಷ್ಯರ ಕಣ್ಣುಗಳು ತುಂಬ ಮೋಸ ಮಾಡಿಸುತ್ತವೆ, ಏಕೆಂದರೆ ರಾವಣನ ರಾಜ್ಯವಾಗಿದೆ. ಸತ್ಯಯುಗದಲ್ಲಂತೂ ಮೋಸ ಮಾಡಿಸುವುದಿಲ್ಲ ನೇತ್ರಗಳು. ಜ್ಞಾನದ ಮೂರನೆಯ ನೇತ್ರ ಸಿಗುವುದು. ಇದರಿಂದ ರಿಲಿಜಿಯನ್ is mite ಅಂತ ಹೇಳಲಾಗತ್ತೆ. ಸರ್ವಶಕ್ತಿವಂತ ತಂದೆಯೇ ಬಂದು ಈ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಬಲೆ ಮಾಡೋದು ಎಲ್ಲ ಆತ್ಮಗಳೇನೆ, ಆದ್ರೆ ಮನುಷ್ಯರ ರೂಪದಲ್ಲಿ ಮಾಡ್ಲಾಗತ್ತೆ. ತಂದೆ ಜ್ಞಾನ ಸಾಗರ ಆಗಿದ್ದಾರೆ. ದೇವತೆಗಳಿಗಿಂತ ಇವರ ಮಹಿಮೆ ಬಿಲ್ಕುಲ್ ಭಿನ್ನವಾಗಿದೆ. ಇಂತಹ ತಂದೆಯನ್ನು ಏಕೆ ನೆನಪು ಮಾಡುವುದಿಲ್ಲ?
ಇವರಿಗೆ ಜ್ಞಾನಪೂರ್ಣ ಬೀಜರೂಪ ಎಂದು ಹೇಳಲಾಗುವುದು. ಸಚ್ಚಿತ್ತಾನಂದ ಸ್ವರೂಪ ಎಂದು ತಂದೆಗೆ ಏಕೆ ಹೇಳಲಾಗುವುದು? ವೃಕ್ಷದ ಬೀಜವಾಗಿದ್ದಾರೆ, ಅವರಿಗೆ ವೃಕ್ಷದ ಪೂರ್ತಿ ಜ್ಞಾನ ಇದೆ. ಆದರೆ ಅದೆಲ್ಲ ಜಡ ಬೀಜ, ಅದರಲ್ಲಿ ಆತ್ಮ ಹೇಗೆ ಜಡವಾಗಿದೆ? ಮನುಷ್ಯರಲ್ಲಿರುವಂತಹದ್ದು ಚೈತನ್ಯ ಆತ್ಮವಿದೆ. ಚೈತನ್ಯ ಆತ್ಮನಿಗೆ ಜ್ಞಾನ ಸಾಗರ ಎಂದು ಹೇಳಲಾಗುವುದು. ಅಂದರೆ ಶಿವಬಾಬರವರಿಗೆ ವೃಕ್ಷ ಚಿಕ್ಕದಿರುವಂತಹದ್ದು ದೊಡ್ಡದಾಗತ್ತೆ. ಅವಶ್ಯವಾಗಿ ಆತ್ಮ ಇರುತ್ತೆ, ಆದರೆ ಶರೀರ ಇಲ್ಲ ಅಂದರೆ ಮಾತಾಡ್ಲಿಕ್ಕಾಗೋದಿಲ್ಲ. ಪರಮಾತ್ಮನ ಮಹಿಮೆ ಎಷ್ಟೊಂದಿದೆ. ಜ್ಞಾನಸಾಗರ, ಆನಂದ ಸಾಗರ, ಪ್ರೇಮ ಸಾಗರ, ದಯಾಸಾಗರ, ಸದ್ಗತಿ ದಾತ. ಹ್ಮ್ ಇದು ಆತ್ಮನಿಗೆ ಮಾಡ್ಲಿಕ್ಕಾಗೋದಿಲ್ಲ. ಪರಮಾತ್ಮ ಅಂದ್ರೆ ಪರಮಾತ್ಮನ ಗಾಯನವೂ ಇದೆ. ಮತ್ತೆ ಅವರಿಗೆ ಈಶ್ವರ ಎಂದು ಹೇಳಲಾಗುವುದು. ನಿಜವಾದಂತಹ ಹೆಸರಾಗಿದೆ ಪರಂಪಿತ ಪರಮಾತ್ಮ. ಪರಮ ಎಂದ್ರೆ ಅರ್ಥ ಸುಪ್ರೀಂ. ಮಹಿಮೆ ಬಹಳ ದೊಡ್ಡದಾಗಿ ಮಾಡುತ್ತಾರೆ. ಈಗ ದಿನ ಪ್ರತಿದಿನ ತಂದೆಯ ಮಹಿಮೆಯೂ ಸಹ ಕಡಿಮೆ ಆಗ್ತಾ ಇದೆ. ಏಕೆಂದರೆ ಮೊದಲು ಬುದ್ಧಿ ಸತೋ ಪ್ರಧಾನವಾಗಿತ್ತು, ಅನಂತರ ಸತೋ ಇತ್ತು, ನಂತರ ರಜೋ ಇತ್ತು, ಅನಂತರ ಈಗ ತಮೋ ಪ್ರಧಾನ ಆಗ್ಬಿಟ್ಟಿದೆ. ಈ ಎಲ್ಲ ಮಾತುಗಳನ್ನು ತಂದೆಯೇ ಬಂದು ತಿಳಿಸುತ್ತಾರೆ. ನಾನು ಪ್ರತಿ ಐದು ಸಾವಿರ ವರ್ಷಗಳ ನಂತರ ಬಂದು ಹಳೆಯ ಪ್ರಪಂಚವನ್ನು ಹೊಸದನ್ನಾಗಿ ಮಾಡುತ್ತೇನೆ. ಗಾಯನವೂ ಇದೆ ಅಲ್ವಾ, ಸತ್ಯಯುಗದ ಆದಿಯೂ ಸಹ ಸತ್, ಮತ್ತೆ ಅಂತ್ಯವೂ ಸಹ, ಸತ್ಯಯುಗದ ಅಂತ್ಯವೂ ಕೂಡ ಸತ್ತ ಆಗಿತ್ತು, ಸತ್ಯವೇ ಇತ್ತು. ನಂತರ ದ್ವಾಪರ ಯುಗದಿಂದ ಯಾವಾಗ ವಿಕಾರಗಳಿಗೆ ವಶರಾಗ್ತಾರೆ ದೇವತೆಗಳು, ಆಗ ಮನುಷ್ಯರಾಗ್ತಾರೆ. ಅನಂತರ ಅಸತ್ಯವಾಗುವುದು. ಯಾವುದೇ ವೃಕ್ಷ ಇತ್ತು ಅಂದರೆ ಚೆನ್ನಾಗಿನೇ ಇರುತ್ತೆ ಅಲ್ವಾ? ಏಕೆಂದರೆ ಅಷ್ಟು ಪತಿತ ಆಗಿರೋದಿಲ್ಲ ಬಾಲ್ಯತನದಲ್ಲಿ. ಚಿಕ್ಕದಿದೆ ಅಂತ ಹೇಳಿದ್ರೆ ಪ್ರಾರಂಭದಲ್ಲೇ ಪತಿತ ಇರೋದಿಲ್ಲ. ಅನಂತರ ಬರುವಂತಹವರು ಕೂಡ ಪರಮಧಾಮದಿಂದ ನೇರವಾಗಿ ಬರ್ತಾರೆ ಅಂದರೆ ಅವರು ಅಷ್ಟು ಪತಿತರಾಗಿ ಇರುವುದಿಲ್ಲ, ನಂತರ ಪತಿತರಾಗ್ತಾರೆ. ಭಾರತವಾಸಿಗಳೇ ಬಹಳ ಸತೋಪ್ರಧಾನರಾಗಿದ್ದರು. ಅವರೇ ಪುನಃ ಅನೇಕ ಜನ್ಮಗಳ ಅಂತಿಮದಲ್ಲಿ ತಮೋಪ್ರಧಾನರಾಗಿದ್ದಾರೆ. ಅನಂತರ ಧರ್ಮ ಸ್ಥಾಪಕರಿಗೋಸ್ಕರ ಈ ರೀತಿ ಹೇಳುವುದಿಲ್ಲ. ಅವರಷ್ಟು ಸತೋಪ್ರಧಾನರೂ ಆಗುವುದಿಲ್ಲ, ಅಷ್ಟು ತಮೋಪ್ರಧಾನರೂ ಆಗುವುದಿಲ್ಲ. ಬಹಳ ಸುಖವನ್ನು ನೋಡುವುದಿಲ್ಲ, ಬಹಳ ದುಃಖವನ್ನು ನೋಡುವುದಿಲ್ಲ. ಧರ್ಮಸ್ಥಾಪಕರು ಎಲ್ಲರಿಗಿಂತ ಜಾಸ್ತಿ ತಮೋಪ್ರಧಾನ ಬುದ್ಧಿ ಉಳ್ಳವರು ಯಾರಾಗ್ತಾರೆ? ಯಾರು ಮೊಟ್ಟ ಮೊದಲು ದೇವತೆಗಳಾಗಿದ್ದರು ಅವರೇ ಎಲ್ಲ ಧರ್ಮಗಳಿಗಿಂತ ಜಾಸ್ತಿ ಬಿದ್ದು ಹೋಗುತ್ತಾರೆ. ಬಲೆ ಭಾರತದ ಮಹಿಮೆ ಮಾಡುತ್ತಾರೆ, ಏಕೆಂದರೆ ಬಹಳ ಹಳೆಯದಿದೆ. ವಿಚಾರ ಮಾಡಲಾಗತ್ತೆ, ಈ ಸಮಯದಲ್ಲಿ ಭಾರತ ಬಹಳ ಬಿದ್ದು ಹೋಗಿದೆ. ಉತ್ಥಾನ ಮತ್ತು ಪತನ ಭಾರತದ್ದೇ ಇದೆ. ಅಂದರೆ ಅರ್ಥ ದೇವಿ ದೇವತೆಗಳದು.
ಇದು ಬುದ್ಧಿಯಿಂದ ಕೆಲಸ ತೆಗೆದುಕೊಳ್ಳಬೇಕು. ನಾವು ಬಹಳಷ್ಟು ಸುಖವನ್ನ ನೋಡಿದ್ದೇವೆ. ಮುಖ್ಯವಾಗಿರುವುದೇ ನಾಲ್ಕು ಧರ್ಮಗಳು: ದೇವಿ ದೇವತಾ ಧರ್ಮ, ಇಸ್ಲಾಮಿ ಧರ್ಮ, ಬುದ್ಧ ಬೌದ್ಧ ಧರ್ಮ, ಕ್ರಿಶ್ಚಿಯನ್ ಧರ್ಮ. ಬಾಕಿ ಇದರಿಂದ ವೃದ್ಧಿಯಂತೂ ಆಗ್ತಾ ಇರತ್ತೆ. ಈ ಭಾರತವಾಸಿಗಳಿಗೆ ಗೊತ್ತೇ ಇಲ್ಲ ನಾವು ಯಾವ ಧರ್ಮದವರೆಂದು. ಧರ್ಮದ ಬಗ್ಗೆ ಗೊತ್ತಿಲ್ಲದ ಕಾರಣ ಧರ್ಮವನ್ನೇ ಬಿಟ್ಟು ಬಿಡುತ್ತಾರೆ. ವಾಸ್ತವದಲ್ಲಿ ಎಲ್ಲದಕ್ಕಿಂತ ಮುಖ್ಯ ಧರ್ಮ ಇದಾಗಿದೆ, ಆದಿ ಸನಾತನ ದೇವಿ ದೇವತಾ ಧರ್ಮ. ಆದರೆ ತಮ್ಮ ಧರ್ಮವನ್ನೇ ಮರೆತಿದ್ದಾರೆ. ಯಾರು ಬುದ್ಧಿವಂತರಿರುತ್ತಾರೆ ಅವರು ತಿಳಿದುಕೊಳ್ಳುತ್ತಾರೆ, ಇವರು ತಮ್ಮ ಧರ್ಮದಲ್ಲಿ ವಿಶ್ವಾಸ ಇಟ್ಟುಕೊಂಡಿಲ್ಲ ಎಂದು. ಇಲ್ಲವೆಂದರೆ ಭಾರತ ಹೇಗಿತ್ತು, ಈಗೇನಾಗಿದೆ? ತಂದೆ ಕುಳಿತು ತಿಳಿಸುತ್ತಾರೆ, ಮಕ್ಕಳೇ ತಾವೇನಾಗಿದ್ದೀರಿ, ಪೂರ್ತಿ ಚರಿತ್ರೆಯನ್ನ ತಂದೆ ತಿಳಿಸುತ್ತಾರೆ. ತಾವು ದೇವತೆಗಳಾಗಿದ್ದೀರಿ, ಅರ್ಧ ಕಲ್ಪ ರಾಜ್ಯ ಮಾಡಿದ್ದೀರಿ. ಅನಂತರ ಅರ್ಧ ಕಲ್ಪದ ನಂತರ ರಾವಣ ರಾಜ್ಯದಲ್ಲಿ ತಾವು ಧರ್ಮಭ್ರಷ್ಟ ಕರ್ಮಭ್ರಷ್ಟರಾಗಿದ್ದೀರಾ. ಈಗ ಪುನಃ ತಾವು ದೈವಿ ಸಂಪ್ರದಾಯದವರಾಗುತ್ತಿದ್ದೀರಾ. ಭಗವಾನು ವಾಚ, ತಂದೆ ಕಲ್ಪಕಲ್ಪವು ತಾವು ಮಕ್ಕಳಿಗೆ ತಿಳಿಸಿ ಈಶ್ವರಿಯ ಸಂಪ್ರದಾಯದವರನ್ನಾಗಿ ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ತಮ್ಮ ಹೃದಯದ ಸ್ವಚ್ಛತೆಯಿಂದ ತಂದೆಯ ಅದ್ಭುತವಾದ ಜ್ಞಾನವನ್ನು ಜೀವನದಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಪುರುಷಾರ್ಥದಿಂದ ಶ್ರೇಷ್ಠ ಪ್ರಾರಬ್ಧವನ್ನು ರೂಪಿಸಿಕೊಳ್ಳಬೇಕು. ಡ್ರಾಮಾ ಎಂದು ನಿಲ್ಲಬಾರದು. ಎರಡನೇ ಪಾಯಿಂಟು, ರಾವಣ ರಾಜ್ಯದಲ್ಲಿ ವಿಕಾರಿ ಕಣ್ಣುಗಳ ಮೋಸದಿಂದ ಬಚಾವಾಗಲು ಜ್ಞಾನದ ಮೂರನೆಯ ನೇತ್ರದಿಂದ ನೋಡುವ ಅಭ್ಯಾಸ ಮಾಡಬೇಕು. ಪವಿತ್ರತೆ ಯಾವುದು ನಂಬರ್ ಒನ್ ಕ್ಯಾರೆಕ್ಟರ್ ಆಗಿದೆ, ಅದನ್ನೇ ಧಾರಣೆ ಮಾಡಿಕೊಳ್ಳಬೇಕು. ವರದಾನ, ಬ್ರಾಹ್ಮಣ ಜನ್ಮದ ಜನ್ಮಪತ್ರಿಯನ್ನು ತಿಳಿದು ಸದಾ ಖುಷಿಯಲ್ಲಿ ಇರುವಂತಹ ಶ್ರೇಷ್ಠ ಭಾಗ್ಯವಂತರಾಗಿರಿ. ವರದಾನದ ವಿಶ್ಲೇಷಣೆ, ಬ್ರಾಹ್ಮಣ ಜೀವನ ಹೊಸ ಜೀವನವಾಗಿದೆ. ಬ್ರಾಹ್ಮಣರು ಆದಿಯಲ್ಲಿ ದೇವಿ ದೇವತೆಗಳಾಗಿದ್ದರು, ತಾವು ಈಗ ಬ್ರಹ್ಮ ಕುಮಾರ ಕುಮಾರಿಯರಾಗಿದ್ದೀರಾ.
ಬ್ರಾಹ್ಮಣರ ಜನ್ಮಪತ್ರಿಯಲ್ಲಿ ಮೂರೂ ಕಾಲಗಳು ತುಂಬ ಚೆನ್ನಾಗಿವೆ. ಏನಾಯಿತು ಅದು ಒಳ್ಳೆಯದೇ ಆಯಿತು, ಏನಾಗುತ್ತಿದೆ ಅದು ತುಂಬ ಒಳ್ಳೆಯದೇ ಆಗುತ್ತಿದೆ, ಏನು ಆಗಲಿದೆ ಅದು ಬಹಳ ಬಹಳ ಒಳ್ಳೆಯದೇ ಆಗಲಿದೆ. ಬ್ರಾಹ್ಮಣ ಜೀವನದ ಜನ್ಮಪತ್ರಿ ಸದಾ ಒಳ್ಳೆಯದೇ ಇದೆ, ಇದು ಗ್ಯಾರಂಟಿ ಇದೆ. ಅಂದಾಗ ಸದಾ ಇದೇ ಖುಷಿಯಲ್ಲಿ ಇರಿ. ಸ್ವಯಂ ಭಾಗ್ಯವಿದಾತ ತಂದೆ ಭಾಗ್ಯದ ರೇಖೆಗಳನ್ನು ಶ್ರೇಷ್ಠವಾಗಿ ಬರೆದಿದ್ದಾರೆ, ತಮ್ಮವರನ್ನಾಗಿ ಮಾಡಿಕೊಂಡಿದ್ದಾರೆ. ಸ್ಲೋಗನ್: ಏಕರಸ ಸ್ಥಿತಿಯ ಅನುಭವ ಮಾಡಬೇಕಾದರೆ ಒಬ್ಬ ತಂದೆಯಿಂದ ಸರ್ವ ಸಂಬಂಧಗಳ ರಸವನ್ನು ಪಡೆಯಿರಿ. ಓಂ ಶಾಂತಿ.